ಗೀತವೇ ಪ್ರೇಮಾಸ್ವಿ. ಶಂಭ ಶಿವ ಶಂಭ ಶಿವ ಶಿವ ಶಂಭ ಶಂಭ ಶಿವ ಶಂಭ ಶಿವ ಶಿವ ಶಂಭ.
ಸತ್ಯದ ಬೀಜವನ್ನು ಹುಟ್ಟು ಹಾಕಬೇಕೆಂದು ಪಣ ಪಣ ತೊಟ್ಟು ಹುಟ್ಟಿ ಬಂದಿದ್ದಾನೆ ಈ ಸೊತ್ತೂರಿನ ಶ್ರೀ ಮಂಚಂದ್ರೇಗೌಡ. ದರ್ಪದಿಂದ ಮೆರೆಯುತ್ತಿರುವ ಬಡವರಿಗೆ ನಾ ಕಾಳಿಂಗ ಸರ್ಪವಾಗಿ ಕಚ್ಚಿ ಈ ಷಂಡರ ಸಮಾಜವನ್ನು ನನ್ನ ಕಾಲಡಿಯಲ್ಲಿ ತುಳಿದಿರುವಾಗ ನಾನು ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡಿ ಆಗುತ್ತಿರುವನಲ್ಲ ಸಿದ್ದರಾಮ. ಲೇ ಸಿದ್ದರಾಮ, ನಾನೇ ಸಿದ್ದರಾಮನೆಂದು ಹದ್ದು ಮೀರಿ ನನಗೆ ವಿರುದ್ಧವಾಗಿ ನಡೆದು ಪ್ರಬುದ್ಧ ರೈತ ಸರ್ಕಾರಕ್ಕೆ ಸವಾಲು ಹಾಕಿ ನಾನೇ ಉತ್ತಮ ರೈತನೆಂದು ತಲೆ ಎತ್ತಿ ಬಾಳುವ ನಿನ್ನ ಕತ್ತನ್ನು ಕತ್ತರಿಸಿ ಹಾಕಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಲೇ ಸಿದ್ದರಾಮ, ನಿನ್ನ ಸದ್ದನ್ನಡಗಿಸಬೇಕಾದರೆ ನಾ ಸಣ್ಣಂದನಾಗಿ ಮೊದಲು ನಿನ್ನ ಚರಿತ್ರೆಯನ್ನು ಓದಲೇಬೇಕು.
ನನ್ನ ಎಲೆಕ್ಷನ್ ದಲ್ಲಿ ನಾನು ವೋಟ್ ಬ್ಯಾಂಕ್ ಅನ್ನೇ ಲೂಟಿ ಮಾಡಿ ನನ್ನ ಕಡು ವೈರಿಯಾಗಿ ಕಾಣಿಸಿಕೊಂಡ ನಿನ್ನ ತಮ್ಮನನ್ನು ನನ್ನ ಮುಳ್ಳಿನ ಪಂಜರಕ್ಕೆ ಸಿಲುಕಿಸಿ ನನ್ನನ್ನು ಕೆಕ್ಕರಿಸಿ ನೋಡುವ ನಿಮ್ಮ ಕಣ್ಣುಗಳಿಗೆ ರಕ್ತ ಕನ್ನಡಿ ಹಾಕಿ ನನಗಾಗಿ ಮುನ್ನೋಡಿ ಬರುತ್ತಿರುವ ನಿಮ್ಮ ಮುಂಗಾಲಿಗೆ ನನ್ನ ಮೂವತ್ತೆರಡು ಬಂದೂಕಿನ ಗುಂಡು ಹಾಕಿ ನಾನೇ ಗಂಡುಗಲಿ ರಾಜಕಾರಣಿಯಾಗಿ ಮೆರೆದಿದ್ದರೆ ನನ್ನ ಹೆಸರು ಎಂ ಎಲ್ ಎ ಚಕ್ರವರ್ತಿ ಚಂದ್ರೇಗೌಡನೇ ಅಲ್ಲ. ಕಾರ್ಬಾರಿ, ಏ ಕಾರ್ಬಾರಿ,
ದಣ್ಯಾರ
ಏನ್ ಬರೀ ಹತ್ತಿದ್ದೀಯೋ ಅಲ್ಲಿ?
ತಿಂಗಳ ಬಂದು ವಸೂಲಿ ಜಮಾ ತಗೊಳಕತ್ತೇನ್ರಿ.
ಅದೆಲ್ಲ ಇರಲಿ, ಯಾವ ಯಾವ ಇಲಾಖೆಯಿಂದ ಎಷ್ಟೆಷ್ಟು ಹಣ ಬಂತು ಅದನ್ನ ಹೇಳು.
ಎಲ್ಲಾ ಇಲಾಖೆದವ್ರು ಹೊಂದಿಕೊಂಡಂಗ ಈ ನಮ್ಮ ಪೊಲೀಸ್ ಇಲಾಖೆದವ್ರು ಅದಾರಲ್ರಿ, ಹೊಂದಿಕೊಳ್ಳೋದು ಬಹಳ ಕಷ್ಟ ರೀ.
ಕಾರ್ಬಾರಿ,
ಚೀರ್ ಬ್ಯಾಡ್ರಿ.
ಯಾವ ಯಾವ ಇನ್ಸ್ಪೆಕ್ಟರ್?
ಅವನರಿ ಆ ಕತ್ತೆವಾಲ್ ಕಿರಣ್ ಕುಮಾರ್.
ಕರಿಯಾ.
ಶಂಭ ಶಿವ ಶಂಭ ಶಿವ ಶಿವ ಶಂಭ ಶಂಭ ಶಿವ ಶಂಭ ಶಿವ ಶಿವ ಶಂಭ. ಲ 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 ಲ. Come on.
ಅದೇನಂತ ಹೇಳಿ ಗೌಡ್ರೆ.
ಈ ನಗರ ವಲಯದಲ್ಲಿ ನನಗೆ ಮಿಗಿಲಾಗಿ ಕಾರ್ಯನಿರ್ವಹಿಸುತ್ತಿರುವ ಆ ಕತ್ತೆ ಹೊಲ ಇನ್ಸ್ಪೆಕ್ಟರ್ ಯಾರು? ಅವನನ್ನು ಬರಲಿಕ್ಕೆ ಹೇಳು.
ಆಯ್ತು ಗೌಡ್ರೆ, ನಿಮ್ಮಡಿ ಇಡೀ ಕರ್ನಾಟಕ ರೈತರ ಕಣ್ಮಣಿಯಾಗಿ ಬದುಕುವ ನಿಮ್ಮ ದರ್ಪಕ್ಕೆ ಸರ್ಪವಾಗಿ ಕೆಲಸ ಮಾಡ್ತಿರುವ ಕತ್ತೆವಾಲ ಇನ್ಸ್ಪೆಕ್ಟರ್ ಕರೆತರುವುದಕ್ಕೆ ಈ ಬಹುದೂರ್ ಕರಿಯ ಹೋದರೆ ಸಾಕು, ಮರಿಯಾಚೆ ನಿಂತು ಆಚೆಗೆ ತಂದಿಳಿಸುತ್ತಾರೆ ಹಣದ ಸೂಟ್ ಕೇಸನ್ನು.
ಹೇ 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 ಲಾ ಲಾ ಲಾ.
ಹೇ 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 ಲಾ ಲಾ ಲಾ. ಕಂಡ ವಿಧಿಗೋ ರಕ್ತ ವಿಧಿಗೋ ಮೋಕ್ಷ ವಿಧಿಗೋ, ಗುಂಡಿಗೆಯೈ ಪ್ರೀತಿ ಮಾತ್ರ ಇನಿಯಳಿದಿಗೋ.
ಸಾಧ್ಯವಿಲ್ಲ ಕರಿಯ, ಕಾಲಗಳು ಉರುಳಿದಂತೆ ಕಾಲ ಬದಲಾಗುತ್ತಾ ಇದೆ.
ಅನ್ ಅಂದರೆ
ಅದು ಆ ಇನ್ಸ್ಪೆಕ್ಟರ್ ತಪ್ಪಲ್ಲ, ಜೆಡ್ ಪಿ ಯಶವಂತನ ತಪ್ಪು.
ಆತನಿಗೂ ಇವನಿಗೂ ಏನು ಸಂಬಂಧ?
ಸಂಬಂಧ ಇದೆ. ಅವರೆಲ್ಲರೂ ಬಲ ಭೀಮನ ಪಾರ್ಟಿ ಜನ ಅಂತೆಯೇ ಆಡಳಿತ ಪಕ್ಷದವರೇ ಅವರು. ಮೂವರು ಸೇರಿಕೊಂಡು ನಿಮ್ಮ ಕತೆ ಮುಗಿಸಲಿಕ್ಕೆ ಹೊರಟಿದ್ದಾರೆ.
ನರೇಂದ್ರ, ಈ ಮಾತು ಸತ್ಯವೇ?
ಅಷ್ಟೇ ಅಲ್ಲ, ನಾನು ನಿಮ್ಮ ಎಂ ಎಲ್ ಎ ಫಂಡಿನಲ್ಲಿ ಕಟ್ಟಿಸ್ತಾ ಇರುವ ಸಭಾಭವನದ ಬಿಲ್ಲನ್ನು ಆ ಯಶವಂತ್ ಮಾಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳುತ್ತಿದ್ದಾನೆ.
ನರೇಂದ್ರ, ಇದ್ಯಾವ ಆಶ್ಚರ್ಯದ ಸಂಗತಿ ಹೇಳ್ತಿದೆಯೋ? ಯಮನಿಗೆ ಯಮನಾಗಿ ಈ ಚಪ್ಪಲಿ ಚಂದ್ರೇಗೌಡನಿಗೆ ಆ ಕುರಿ ಮರಿ ಸವಾಲಾಗ್ತಿದೆಯಾ?
ಈಗ ಅದು ಕುರಿ ಮರಿ ಅಲ್ಲ, ಅದು ಒಂದು ಸಿಂಹದ ಮರಿ.
ಕರಿಯ,
ಗೌಡ್ರೆ,
ಈ ಟೈಗರ್ ಪಾಟೀಲನಿಗೆ ಸಿಂಹದ ಮರಿಯಾಗಿ ಕಾಣಿಸಿಕೊಂಡ ಯಶವಂತ್ ಬಲಭೀಮರು ಎಲ್ಲೇ ಇದ್ದರು ಎಳೆದುಕೊಂಡು ಬಂದ ನನ್ನ ಪಾದದ ಕೆಳಗೆ ಹಾಕು. ಆವಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಆಯ್ತು ಗೌಡ್ರೆ, ನಿಮ್ಮಡಿ ಉಡಿಯಾಗಿ ಬದುಕಬೇಕಿದ್ದ ಅವರಿಬ್ಬರನ್ನು ಹಿಡಿದು ತಂದು ನಿಮ್ಮ ಕೈವಶ ಮಾಡಿ ನಿಮ್ಮ ಆಸೆಗೆ ಅಮೃತ ಪಾನ ಕೊಡಿಸ್ತೀನಿ. ಬರುತ್ತೇನೆ.
ಯಾಕೆ ಕೆಳ್ಕೊಂಡ್ರಿ ಎಲ್ಲಾರು ಅನಾರ? ಕೆಳ್ಕೊಂಡ್ರಿ ಕೆಳ್ಕೊಂಡ್ರಿ.
ಬಾರಿ ತನ್ನ ಜೀವನ ಪರ್ಯಂತ ಯಶವಂತ್ ನನ್ನ ಅಡಿಯಾಳಾಗಿ ಬಿದ್ದರು ಹಾಗೆ ಆ ಕೊಯ್ದುಕೊಂಡು ಪ್ಲಾನ್.
ದನ್ಯಾರ, ನಾವ್ ಇರೋದ್ ಎದಕ್ಕೆ ಕೇಳ್ರಿ? ಪ್ಲಾನ್ ಹಾಕಾಕ ಇಲ್ರಿ, ಪ್ಲಾನ್ ಹಾಕ್ತಾನಂಗಾರ ಕೇರಿ. ಕಾಮಿನಿ ಕಾಂಚನಾಧಿಪತಿ ನೀವಾಗಬೇಕಾದ್ರಿ ಮೊದಲು ನಿಮ್ಮ ದರ್ಪ ತೋರಿಸ್ಬೇಕ. ಅಷ್ಟಕ್ಕೂ ಸರ್ಪವಾಗಿ ಎಡೆ ಎತ್ತಿದ್ರ ಎತ್ತಿದ ತಲೆ ಕತ್ತಿರ್ಸಬೇಕ. ಅಂದಾಗ ಬಾಗುದು ಈ ಜನ.
ಹೌದು ಕಾರ್ಬಾರಿ, ಹೌದು. ಮದವೇರಿದ ಮದ್ದಾನಿಗೆ ಅಂಕುಶವೇ ಮದ್ದು.
ನಮಸ್ಕಾರ ಸಾಕ್ಷಾರಕ್ರಿ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಹೇಳಿ ಕಳಿಸಿದ ತಕ್ಷಣ ಬಂದು ಭೇಟಿಯಾಗದಿದ್ದರೆ ಎಷ್ಟು ಸೊಕ್ಕೋ ನಿನಗೆ.
ಸ್ವಾಕಿನ ವಿಷಯ ಇದ್ರೆ ಎಲ್ಲಿದ್ರೆ ಗೌಡ್ರಿ?
ಬಾಯಿ ಮುಚ್ಕೋ. ಅವಳಿ ನಗರದಲ್ಲೊಂದು ರೈತರ ಸಭಾಭವನ ಕಟ್ಟುತ್ತಿರುವ ಈ ನರೇಂದ್ರನಿಗೆ ಬೆಲ್ ಕೊಡುವುದಿಲ್ಲಂತೆ ಕಾರಣ?
ಚೌರಸ್ ಎಂಬತ್ತು ಫೀಟ್ ನಿರ್ಮಾಣದ ಬಿಲ್ಡಿಂಗ್ ಕೇವಲ ನಲವತ್ತು ಫೀಟ್ ಕಟ್ಟಿಸಿ ಭೂಮಿಯಿಂದ ಮೂರು ಪಟ್ಟಕ್ಕೆ ಸ್ಟೀಲ್ ಬೆಡ್ ಹಾಕದೆ ಮಣ್ಣಿನಿಂದ ಕಟ್ಟಡ ಮುಗಿಸೋದಕ್ಕೆ ಆ ಕೆಲಸಕ್ಕೆ ಬಿಲ್ ಪಾಸ್ ಮಾಡಿದ್ರೆ ಯಾರು ಮಾಡುತ್ತಾರೆ?
ಈ ಭಾಗದ ಒಬ್ಬ ಎಂ ಎಲ್ ಎ ಮಾಡಿದ್ರೆ ಮಾಡಿದರಾಯ್ತು.
ಕಾನೂನು ಬಾಯಿರುವಾಗ ಈ ಕೆಲಸ ನೀವೇಕೆ? ನಿಮ್ ಸಿ ಎಂ ಬಂದ್ ಹೇಳಿದ್ರು ನಾ ಮಾಲಾರಿ.
ನಾ ಯಾರೆಂಬುದರಿಗೆ ಎಷ್ಟು ಸೊಕ್ಕಿನಿಂದ ಹಾರಾಡಿದರೆ ನಿನ್ನನ್ನು ನೀರಿಲ್ಲದ ಗಡಿ ಆಚೆ ಎಸೆಯಬೇಕಾದಿತ್ತು. ಎಚ್ಚರ.
ಮೈ ತುಂಬ ಎಚ್ಚರ ಇಟ್ಟುಕೊಂಡು ಈ ಕಾರ್ಯ ನಿರ್ವಹಿಸುತ್ತಿರುವಾಗ ನಿಮ್ಮಂತ ರಾಜಕೀಯದವರು ಬಾ ನನ್ನ ಮುಂದೆ ನಡೆಯಲ್ಲ ಸರ್. ನಿಮ್ಮಂತವ್ರಿಗೆ ಎದುರಿ ಸರ್ಕಾರ ಕಣ್ಣ ಮಣ್ಣ ಹಾಕೋ ಬೆಸ್ಟ್ ಅಧಿಕಾರಿ ನಾನಲ್ಲ. ನಾನೊಬ್ಬ ನಿಷ್ಠಾವಂತ ಸರ್ಕಾರ ಸೇವಕ.
ಕಷ್ಟ ಕಾರ್ಪಣಿಕೆ ಹೆಗಲು ಕೊಟ್ಟು ದಿಟ್ಟ ತರದಿಂದ ಸಾಗುವ ಅಧಿಕಾರಿ ತಾಳು. ಲೇ ಯಾರಿಲ್ಲಿ ಕಟ್ಟಿ ಹಾಕಿರೋ ಇವನನ್ನು. ತಾಳು ಮಗನೇ ಈ ಚಾಟಿ ಏಟನ್ನು.
ನಿನ್ನ ಈ ಚಾಟಿ ಏಟಿ ಎದುರಿ ಸರ್ಕಾರ ಖಜಾನೆ ಲೂಟಿ ಮಾಡುವ ನಾಮರ್ದ ನಾನಲ್ಲ. ನಿಮ್ಮಂತ ಐದು ವರ್ಷಕ್ಕೊಮ್ಮೆ ರಾಜಕಾರಣಿಗಳು ಎಷ್ಟೋ ಜನಗಳು ನೋಡಿದ್ದೇನೆ, ಆದ್ರೆ ನೀನೊಬ್ಬ ಅಷ್ಟೇ.
ಯಶವಂತ,
ಮಾವ, ಒಪ್ಪದಿದ್ದರೆ ಬಂದು ಕೆತ್ತಿ ಕೊಲೆ ಮಾಡಿ ನಾನು.
ಬಾಣಕ್ಕಾಗಿ ಎದರಿ ಮಾವನೇ ಕಳ್ಕೊಳ್ಳ ಈ ನರೇಂದ್ರ.
ನೀನಾಗದಿದ್ದರೆ ಸಹಿಸ್ಕೋ ಮಗನೇ ಈ ಬಂದೂಕಿನ ಗುಂಡನ್ನು.
ಗುರಿ ತಪ್ಪಿಸ್ಲಿಲ್ಲ ಹರಾಮ್ ಕೋರ್ ಸಾವುಕಾರ. ನಾ ಬರೋ ಮಾಟ ಮಾತ್ರ ಬೇರೆಯವ್ರ, ನಾ ಬಂದ ಮೇಲೆ ನಂದೇ ಅವ. ಏ ಸಾವುಕಾರ, ನಿನ್ನಲ್ಲಿ ಬಂದೂಕಿದೆ ಅಂತ ಈ ಬಡ ಪ್ರಾಣಿನ ಕೊಲ್ಲಲು ಹೊಂಟಿರುವ. ಏ ನಿನ್ನ ಬಂದೂಕಿಗೆ ಸಿಡಿಗುಂಡಾಗಿ ಗಂಡುಗಳಲ್ಲಿ ಸದಾ ಎಡೆ ಎತ್ತಿ ನಿಂತಿದೆ ಅನ್ನೋದು ನೀ ಮಾತ್ರ ಮರಿಬೇಡ. ಏನು ಸಾವುಕಾರ, ಈ ನಗರಕ್ಕೆ ನಾನೇ ಚಕ್ರವರ್ತಿ ಅಂದು ಎಂತವರನ್ನು ಕಟ್ಟಿ ಹೊಡಿತೀಯ ಯಾಕೆ?
ಇದನ್ನೆಲ್ಲ ಕೇಳಲಿಕ್ಕೆ ನೀನ್ಯಾರು?
ಎಲ್ಲದಕ್ಕೂ ನಾನಾರಂತ ಗದ್ದರಿಸಿ ಹೇಳುವ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡುವ ಈ ನಗರದ ನಾಯಕ, ಅರ್ಥ ಅರ್ಥ ಹೋರಾಟ ನಾಯ ಸಮಿತಿ ಅಧ್ಯಕ್ಷ
ಬಲಭೀಮ, ನಿನಗೇಕೆ ಬೇಕು ಹುಚ್ಚಾಯಿ ಹುಮ್ಮತನ? ಶಂಭೋಲಿಂಗನ ಮೇಲೆ ಭಾರ ಹಾಕಿ ಅಂಬಲಿಗಾಗಿ ಅಲೆದಾಡುವ ನೀನು ದೊಗ್ಗಾನೆ ಕತ್ತರಿಸಿಕೊಳ್ಳಬೇಡ ನಿನ್ನ ತಲೆಯನ್ನು.
ಹಾಗೆ ಬಂದು ಸುಮ್ಮನೆ ಹೋಗಲು ಬಂದಿಲ್ಲ ಸಾಹುಕಾರ. ಈ ಬಲ ಭೀಮ ತಲೆ ತೆಗಿತೇನೆ ಅಂತ ಬಗೊಳ್ಳವರ ನಿಮ್ಮ ತಲೆ ತೆಗೆದಲು ಬಂದಿದ್ದೇನೆ. ಮರ್ಯಾದೆಯಿಂದ ಈತನನ್ನು ಬಿಡದಿದ್ದರೆ ತಿರುಗಿ ಇದೇ ಸರ್ಪಿಗೆ ನಿನ್ನನ್ನು ಕಟ್ಟಿ ಒದೆಬೇಕಾಯ್ತು. ಎಷ್ಟರ
ಲೇ ಹುಚ್ಚ, ಈ ಭಾಗದ ಒಬ್ಬ ಶಾಸಕನಾದ ನನಗೆ ಒದೆಯುತ್ತೇನೆಂದು ಬೊಗಳಿದ ಮಗನೇ, ಈಗಲೇ ನಿನ್ನನ್ನು ಕಟ್ಟಿ ಹಾಕಿ ಮೈ ಚರ್ಮ ಸುಲಿದು ನಿನ್ನನ್ನು. ಲೇ, ಯಾರಿಲ್ಲಿ?
ಇಲ್ಲಿ ಯಾರು ಇಲ್ಲ ಸಾಹುಕಾರ, ಇಲ್ಲಿ ಯಾರು ಇಲ್ಲ. ಇಲ್ಲಿ ನಾ ಇರುವ ನಿನ್ನ ಕೂಗಿಗೆ ಯಾರು ಬರೋಕೆ ಸಾಧ್ಯವಿಲ್ಲ. ಓಡಿ ಬರುವ ನಿನ್ನ ಕರಿಯಾನನ್ನು ಪಂಚಾಯತಿ ಕಂಬಕ್ಕೆ ಕಟ್ಟಿ ಬಂದಿದ್ದೇನೆ.
ಭೀಮ್ಯಾ, ಲೇ ಭೀಮ್ಯಾ,
ಇವನು ಬರೇ ಭೀಮನಲ್ಲ, ದ್ವಾಪರದ ಯುಗದಲ್ಲಿ ದುಶ್ಯಾಸನ ವಕ್ರಸ್ಥಾವನ್ನೇರಿದ ಭೀಮ. ಈಗ ಕಲಿಯುಗದ ಕೀಚಕರ ಕೊಂದು ಅವರ ಬಿಸಿ ರಕ್ತ ಕುಡಿಯಲು ಬಂದ ಕಲಿಯುಗದ ಭೀಮ.
ನನ್ನ ಮನೆಗೆ ಬಂದು ನನಗೆ ಹಾರಾಡ್ತೀಯ ಮಗನೇ.
ಸತ್ಯದ ಮಾತಿಗೆ ಉತ್ತರ ನೀಡು. ನಿನ್ನ ಮನೆಯಕ್ಕೂ ಅದರಲ್ಲಿ ನಿಮ್ಮಪ್ಪನ ಅಂಜಿಕೂ ನನಗಿಲ್ಲ. ಮರ್ಯಾದೆಯಿಂದ ಈತನನ್ನು ಬಿಡದಿದ್ದರೆ ಇದ ಸರ್ಪಿಗೆ ಕಟ್ಟಿ ಒದೆಬೇಕಾಯ್ತು. ಎಚ್ಚರ.
ನನಗೆ ಎಚ್ಚರ ಲೇ ಭೀಮಾ. ಹಾ ಹಾವಿನ ಹಲ್ಲನ್ನೇ ಕೆತ್ತು ಅದನ್ನೇ ಆಟ ಆಡಿಸುವ ಹಾವಾಡಿಗ ನಾನಾಗಿರುವಾಗ ನನಗೆ ಎಚ್ಚರ ಹೇಳ್ತೇನೆ ಲೇ ಬಡವ.
ಲೇ ಚಂದ್ರಗೌಡ, ಧನಿಕನೆಂಬ ಕೊಬ್ಬಿನಿಂದ ಅಬ್ಬರಿಸಿ ಬಡವ ಎಂದು ಕೂಗಿದರೆ ಈ ಬಡ ಬಡವ ಬಡತನ ಬೆಸುಗೆಯನ್ನು ಹರಿದು ಹಾಕಿ ಕಾಲು ಕೆರೆದಿದ್ದ ಹುಲಿಯಾಗಿ ನಿಂತರೆ ನೆಲ ಕಾಣುವ ನರಿಯಾಗಿ ನಿನ್ನ ಲೋಕದಿಂದ ಪ್ರಾಣ ಕೈಲಾಸಕ್ಕೆ ಟ್ರಾನ್ಸ್ಫರ್ ಮಾಡಿಬಿಡ್ತಾನ ಮಗನ.
ನಮ್ಮ ಮನೆಗೆ ಬಂದು ನಮಗೆ ದಬಾಯಿಸ್ತಲೇ ಬಚ್ಚ ನನ್ನ ಮಗನೇ.
ಏ ಲುಚ್ಚ, ಈ ಕೆಚ್ಚದ ವೀರನಿಗೆ ಕಚ್ಚ ಅನ್ನುವ ಕೆಲಸವೇ ಗೊತ್ತಿಲ್ಲ. ಆಚಾರ್ಯ ಕರ್ನಾಟಕ ದ್ರೋಹಿಗಳಿಗೆ, ನಿಮ್ಮಂತ ಕಸಾಯಿ ಕುನ್ನಿಗಳಿಗೆ ಮಚ್ಚೆಯಿಂದ ಬಾರಿಸಿ ಸತ್ಯದ ರೊಟ್ಟನ್ನು ಹಿಡಿದ ಗಂಡು ನಾನು. ಮಿಸ್ಟರ್ ನರೇಂದ್ರ, ಈ ಯಶವಂತ್ ಹೇಳುವ ಮಾತನ್ನು ನಾನು ಹೇಳ್ತೇನೆ, ಚೆನ್ನಾಗಿ ತಿಳಿದುಕೋ. ಸರ್ಕಾರದ ಅಳತೆ ಪ್ರಕಾರ ಸಮಭವನ ಕಟ್ಟಿಸಿ ಅದರ ಪೂರ್ಣ ಬಿಲ್ ತೆಗೆದುಕೊಳ್ಳಬೇಕು. ಅದನ್ನು ಬಿಟ್ಟು ನಿಮ್ಮ ರಾಜಕೀಯ ನಡೆಸಿದ ಮಕ್ಕಳ ಅದಕ್ಕೆ ನಾವು ಸಿದ್ಧ. ಮಿಸ್ಟರ್ ಚಕ್ರವರ್ತಿ, ಯಶವಂತನನ್ನು ಕರೆದುಕೊಂಡು ಹೋಗುತ್ತೇನೆ.
ದೇಶ ಕಾಯುವವನು ಸೈನಿಕ, ಅನ್ನ ಹಾಕೋ ರೈತನ ವಿಷಯಕ್ಕೆ ಬಂದ್ರೆ ನಿಮ್ಮ ಸಾವೇ ಯಮಲೋಕಕ್ಕೆ ಟ್ರಾನ್ಸ್ಫರ್ ಮಾಡಿಬಿಡ್ತಾವ ಮಗನ. ಬನ್ನಿ ಯಶವಂತ, ಹೋಗೋಣ.
ನರೇಂದ್ರ, ಇವನನ್ನು ಹೀಗೆ ಬಿಟ್ರೆ
ದನ್ಯಾರ ಹೋದ್ ನೋಡ್ರಿಪ್ಪ ಮಗ. ಅಲ್ರಿ ಏನೇನಾರ ಮಾತಾಡ್ತಾನಲ್ರಿ ಅವ. ಜೋರ್ ಕಡ್ತಾನ ನನ್ನಂತ ಏನಾರ ಆಗಿದ್ರ ಆ ಮಗನ ಹಗಲತ್ನ ಕಡ್ದು ಬಿಡ್ತಿದ್ನಿ. ನೀವಂತೆ ಸುಮ್ನ ಬಿಟ್ಟಿರಿ, ಇಲ್ಲಕಂದ್ರ ನಮ್ಮೆಲ್ಲರ ಕತೆ ಮುಗಿಸಿ ಬಿಡ್ತಾನ್ರಿ, ಮುಗಿಸಿ ಬಿಡ್ತಾನ.
ಅದಕ್ಕಂತ ಸಮಯ ನೋಡಿ ತಲೆ ತೆಗೆದರಾಯ್ತು, ನಡೆರೆ ಹೋಗೋಣ.
ಕಾರ್ಬಾರಿ.
ಹಾಗಂತ ನಾನು ಪ್ಲಾನ್ ಹಾಕ್ತೇನೆ, ನಡ್ರಿ ಹೋಗೋಣ.